ಲೋಕ ಲೆಕ್ಕಾಚಾರ ಸಂಸದರ ರಿಪೋರ್ಟ್ ಕಾರ್ಡ್ಗೆ ಸ್ವಾಗತ. ಭಾರತ ಸಂಸತ್ತು ಎರಡು ಸದನಗಳನ್ನು ಹೊಂದಿದೆ. ಇವುಗಳನ್ನು ರಾಜ್ಯಸಭೆ ಮತ್ತು ಲೋಕಸಭೆ ಅಂತ ಕರೆಯಲಾಗುತ್ತೆ. ಲೋಕಸಭಾ ಸದನ 545 ಸದಸ್ಯರನ್ನು ಹೊಂದಿದ್ದು, ಭಾರತದ ಸಂವಿಧಾನದ ಪ್ರಕಾರ ಈ ಪೈಕಿ 543 ಸದಸ್ಯರು ಚುನಾವಣಾ ಕ್ಷೇತ್ರಗಳಿಂದ 5 ವರ್ಷಗಳಿಗೊಮ್ಮೆ ಒಂದು ಅವಧಿಗಾಗಿ ಚುನಾಯಿಸಲ್ಪಡ್ತಾರೆ. ಇವರೆಲ್ಲರೂ ಚುನಾಯಿತ ಜನಪ್ರತಿನಿಧಿಗಳಾಗ್ತಾರೆ, ಅಂದ್ರೆ ಜನರಿಂದ ಆಯ್ಕೆಯಾಗ್ತಾರೆ. ಸಂಸದರನ್ನ ಆಯ್ಕೆ ಮಾಡೋದಕ್ಕೆ ಮತದಾರ ಪ್ರಭುಗಳೇ ಅಂತಿಮ. ಅಭಿವೃದ್ಧಿ ಲೆಕ್ಕಾಚಾರ ಸೇರಿದಂತೆ ನಾನಾ ವಿಷಯಗಳನ್ನು ಯೋಚಿಸಿ ತಮ್ಮ ಮತವನ್ನ ಮತದಾರರು ಚಲಾಯಿಸ್ತಾರೆ. ಈ ಸಲ ಯಾವ ಪಕ್ಷದಿಂದ ಯಾರನ್ನ ತಮ್ಮ ನಾಯಕ ಸಂಸದ ಅಂತ ಹೇಳಿ ಆಯ್ಕೆ ಮಾಡ್ತಾರೆ ಅನ್ನುವಂತಹ ಕುತೂಹಲ ಖಂಡಿತವಾಗ್ಲೂ ಇದ್ದೇ ಇದೆ. ಇದುವೇ ಸಂಸದರ ಲೋಕ ಲೆಕ್ಕಾಚಾರ. ನಾನು ದಿವ್ಯಶ್ರೀ. ಇವತ್ತಿನ ಲೋಕ ಲೆಕ್ಕಾಚಾರದಲ್ಲಿ ನಾವು ತೆಗೆದುಕೊಳ್ತಿರುವಂತಹ ಕ್ಷೇತ್ರ ಬಳ್ಳಾರಿಯಾಗಿದೆ. ಬಳ್ಳಾರಿ ಅಂದಾಗ ಬಿಸಿಲ ನಾಡು ಅಂತ ಇದನ್ನ ಕರಿತೀವಿ. ಬಳ್ಳಾರಿ ರಾಜಕೀಯ ಅಂದಾಗ ಕೊಂಚ ವಿಭಿನ್ನವಾಗಿ ಈ ಕ್ಷೇತ್ರ ಕಂಡುಬರುತ್ತೆ. ಬಳ್ಳಾರಿ ಲೋಕಸಭಾ ಕ್ಷೇತ್ರ ಅಂದಾಗ ಯಾವ ರೀತಿಯ ಲೆಕ್ಕಾಚಾರ ಇದೆ, ಈ ಬಾರಿ ಯಾವ ರೀತಿ ಅಭ್ಯರ್ಥಿಗಳ ಆಯ್ಕೆ ಆಗುತ್ತೆ, ಈ ಕಳೆದ ಬಾರಿಯ ಸಂಸದರ ಲೆಕ್ಕಾಚಾರಗಳೇನು, ಅವ್ರು ಮಾಡಿದಂತಹ ಕಾರ್ಯ ಹೇಗಿದೆ, ಇದೆಲ್ಲದರ ಕುರಿತಂತೆ ಒಂದಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಣ. ಯಾಕಂತ ಹೇಳಿದ್ರೆ ಬಳ್ಳಾರಿ ಅಂದಾಗ ವಿಶೇಷವಾಗಿ ಈ ಲೋಕಸಭಾ ಕ್ಷೇತ್ರವನ್ನು ನಾವು ಪರಿಗಣಿಸಬೇಕಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಮಾಹಿತಿ ಇದೆ, ನೋಡ್ತಾ ಹೋಗೋಣ. ಗಣಿನಾಡು ಬಳ್ಳಾರಿಯಲ್ಲಿ ರಂಗೇರಿದೆ ಎಂಪಿ ಚುನಾವಣೆ. ಹಾಲಿ ಸಂಸದ ವೈ ದೇವೇಂದ್ರ ಸ್ಪರ್ಧೆ ಬಹುತೇಕ ಡೌಟ್ ಅಂತ ಹೇಳಲಾಗ್ತಾ ಇದೆ. ಸಂಸತ್ತು ಚುನಾವಣೆ ಸ್ಪರ್ಧೆಗೆ ಶ್ರೀರಾಮುಲು ಬಹಳ ಹುಮ್ಮಸ್ಸು ಅಥವಾ ಉತ್ಸಾಹದಲ್ಲಿದ್ದಾರೆ. ಮತ್ತೊಮ್ಮೆ ಸ್ಪರ್ಧೆಯನ್ನ ಬಯಸಿದ್ದಾರೆ ಉಗ್ರಪ್ಪ. ಹಾಗಾಗಿ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ತಯಾರಿಯನ್ನ ನಡೆಸ್ತಾ ಇದ್ದಾರೆ. ನೋಡಿ, ಬಳ್ಳಾರಿ ಅಂದಾಗ ಕರ್ನಾಟಕದ ಪ್ರಮುಖ ವ್ಯಾಪಾರಿ ಕೇಂದ್ರ ಇದು. ಈ ಲೋಕಸಭಾ ಕ್ಷೇತ್ರ 2008ರ ನಂತರ ಪರಿಶಿಷ್ಟ ಪಂಗಡದ ಮೀಸಲು ಕ್ಷೇತ್ರ ಆಗಿದೆ. ಇದು ಮೀಸಲು ಕ್ಷೇತ್ರವಾಗಿದ್ದು ಪರಿಶಿಷ್ಟ ಪಂಗಡಕ್ಕೆ ಸೇರಿದೆ. 8 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಈ ಪೈಕಿ 2 ಕ್ಷೇತ್ರಗಳನ್ನು ಬಿಟ್ಟರೆ ಮಿಕ್ಕೆಲ್ಲ ಕ್ಷೇತ್ರಗಳು ಪರಿಶಿಷ್ಟ ಜಾತಿ ಮತ್ತು ಪಂಗಡಕ್ಕೆ ಮೀಸಲಾಗಿದೆ. ವಿಜಯನಗರ ಪ್ರತ್ಯೇಕ ಜಿಲ್ಲೆಯಾಗಿ ರಚನೆಯಾಗಿದೆ. 2 ಜಿಲ್ಲೆ ಸೇರಿ ಒಂದೇ ಲೋಕಸಭಾ ಕ್ಷೇತ್ರವಾಗಿದ್ದು ಆಯಾ ಪಕ್ಷದಿಂದ ಸ್ಪರ್ಧಿಸೋದಕ್ಕೆ ಆಕಾಂಕ್ಷಿಗಳ ಪಟ್ಟಿ ಕೂಡ ಬಹಳ ದೊಡ್ಡದಾಗಿದೆ.
ಲೋಕ ಲೆಕ್ಕಾಚಾರ ಅಂದರೆ ಅಷ್ಟು ಸುಲಭ ಅಲ್ಲ. ಮತದಾರ ಪ್ರಭು ಈತನೇ ನನ್ನ ನಾಯಕ, ಈತನೇ ನನ್ನ ಈ ಕ್ಷೇತ್ರಕ್ಕೆ ಸಂಸದ ಅಂತ ಹೇಳಿ ಆಯ್ಕೆ ಮಾಡುವಂತಹ ಬಹುದೊಡ್ಡ ಪ್ರಕ್ರಿಯೆ. ಆಕಾಂಕ್ಷಿಗಳ ಪಟ್ಟಿ ಕೂಡ ಬಹಳ ದೊಡ್ಡದಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಉಗ್ರಪ್ಪನವರು ಮಾತನಾಡಿದ್ದಾರೆ, ಬಿಜೆಪಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಕಾರ್ಯಕರ್ತರು ಮಾತನಾಡಿದ್ದಾರೆ. ಬನ್ನಿ ನೋಡೋಣ.
2024ರ ಲೋಕಸಭಾ ಚುನಾವಣೆಗಳ ಕಾರ್ಮೋಡಗಳು ಕವಿದಿದ್ದಾವೆ. ದೇಶವ್ಯಾಪಿ ಇವತ್ತು ಚುನಾವಣಾ ತಾಲೀಮು ನಡೀತಾ ಇದೆ. ಹಾಗೆ ನಮ್ಮ ರಾಜ್ಯದಲ್ಲೂ ನಡೀತಾ ಇದೆ, ನಮ್ಮ ಕ್ಷೇತ್ರದಲ್ಲೂ ನಡೀತಾ ಇದೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಸಹಜ, ಟಿಕೆಟ್ ಕೇಳುವಂಥದ್ದು ಸಹಜ. ಯಾರೇ ಟಿಕೆಟ್ ಕೇಳಿದ್ರೂ ಅಂತಿಮವಾಗಿ ಪಕ್ಷ ತೀರ್ಮಾನ ಮಾಡುತ್ತೆ. ಪಕ್ಷದ ತೀರ್ಮಾನಕ್ಕೆ ಎಲ್ಲರೂ ಸಹ ತಲೆಬಾಗಬೇಕಾಗತ್ತೆ.
ಸಾರು ಲೋಕಸಭೆ ಚುನಾವಣೆಯಲ್ಲಿ ಜಯಭೇರಿ ಆಗಿದ್ದರು. ಅವರೆಲ್ಲ ಕೆಲಸ ಅಷ್ಟೊಂದು ಮಾಡಿಲ್ಲ, ಅಡ್ಡಾಡಿದ್ದಾರೆ. ಯಾಕಂದ್ರೆ ಅವರ ಅವಧಿಯಲ್ಲಿ ಅವರು ಯಾಕಂದರೆ ವಯಸ್ಸಾಗಿದೆ, ಓಡಾಡೋಕೆ ಮತ್ತೆ ಈಗ ಸುಮ್ಮನೆ ಕಷ್ಟ ಆಗುತ್ತೆ. ಈಗ ಬಳ್ಳಾರಿಯಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳು ಕಾಂಗ್ರೆಸ್ ಇರುವುದರಿಂದ ಮತ್ತು ಕಾಂಗ್ರೆಸ್ ಅಲೆ ಇರುವುದರಿಂದ ಇವರಿಗೆ ಬಳ್ಳಾರಿ ಜಿಲ್ಲೆಯ ಉತ್ತಮವಾದ ಅಭ್ಯರ್ಥಿ ಅಂತ ಯಾರನ್ನ ಹೇಳ್ಬೇಕಂದ್ರೆ ಅದು ನಮ್ಮ ಬಳ್ಳಾರಿಯ ಶ್ರೀರಾಮುಲು ಸಾರ್. ಶ್ರೀರಾಮುಲು ಸಾರ್ ಆದ್ರೆ ಬಳ್ಳಾರಿಯಲ್ಲಿ ನಿಂತರೆ ಶ್ರೀರಾಮುಲು ಸಾರ್ ಗೆಲ್ತಾರೆ. ಯಾಕೆಂದರೆ ಬಳ್ಳಾರಿ ಜಿಲ್ಲೆ ಎಲ್ಲರ ಮನೆ ಮಗನಾಗಿ ಕೆಲಸ ಮಾಡಿದ್ದಾರೆ ಶ್ರೀರಾಮುಲು ಸಾರು. ಮತ್ತು ಪ್ರತಿಯೊಬ್ಬರ ಮನದಲ್ಲಿ, ಪ್ರತಿಯೊಬ್ಬರ ಬಾಯಲ್ಲಿ ಕೂಡ ಶ್ರೀರಾಮುಲು ಅಂದರೆ ಗೊತ್ತು ಸಾರು, ನಮ್ಮ ಸಾರು ಅಂತಂದೇಳಿ ಭಾವಂಕದಿಂದ ಇದ್ದಾರೆ ಸಾರು. ಲೋಕ.
ನೋಡಿ, ಕಾಂಗ್ರೆಸ್ನಿಂದ ಉಗ್ರಪ್ಪನವರು ಬಹಳ ಮಿಂಚಿನ ಸಂಚಾರದಲ್ಲಿ ತಮ್ಮದೇ ಆದಂತಹ ಪ್ರಯತ್ನದಲ್ಲಿದ್ದಾರೆ. ಅಂದರೆ ಅವರು ಆಕಾಂಕ್ಷಿಯಾಗಿದ್ದಾರೆ. ಬಿಜೆಪಿ ಅಂದ ಸಂದರ್ಭದಲ್ಲಿ ಶ್ರೀರಾಮುಲು ಕೂಡ ತಮ್ಮದೇ ಆದಂತಹ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಕ್ಷೇತ್ರ ಅಂದಾಗ ಕ್ಷೇತ್ರದ ಅಭಿವೃದ್ಧಿ ಅಂತ ನೋಡಬೇಕಾಗತ್ತೆ, ಆ ಭಾಗದ ಮತದಾರರು ಅಂತ ನೋಡಬೇಕಾಗತ್ತೆ. ಪ್ರಸ್ತುತ ಹಾಲಿ ಸಂಸದರ ಪಾತ್ರ ಅನ್ನೋದು ಈ ಕಳೆದ 5 ವರ್ಷಗಳಲ್ಲಿ ಹೇಗಿತ್ತು ಅನ್ನೋದು ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ಒಂದಷ್ಟು ಮಾಹಿತಿ ಇದೆ, ಬನ್ನಿ ನೋಡ್ಕೊಂಬರೋಣ. ನೋಡಿ, ಬಳ್ಳಾರಿ ಕುರಿತಂತೆ ನಾವು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಹಾಲಿ ಸಂಸದರು ವೈ ದೇವೇಂದ್ರಪ್ಪ ಬಿಜೆಪಿಯಿಂದ ಪಡೆದ ಮತಗಳೆಷ್ಟು ಅಂತ ನೋಡೋದಾದ್ರೆ 6,16,338. ಪ್ರತಿಸ್ಪರ್ಧಿ ಅಂದಾಗ VS Ugrappa ಕಾಂಗ್ರೆಸ್ನಿಂದ ಈಗಾಗಲೇ ಒಂದಷ್ಟು ಮಿಂಚಿನ ಸಂಚಾರವನ್ನ ಮಾಡ್ತಾ ಇದ್ದಾರೆ, ಟಿಕೆಟ್ ಆಕಾಂಕ್ಷಿ ಕೂಡ ಆಗಿದ್ದಾರೆ VS ಉಗ್ರಪ್ಪನವರು. ಪಡೆದ ಮತಗಳೆಷ್ಟು ಅಂತ ನಾವು ನೋಡೋದಾದ್ರೆ ಶೇಕಡ 45.89, ಅಂದ್ರೆ 5,60,681. ನೆಕ್ ಟು ನೆಕ್ ಫೈಟ್ ಇದ್ದಂಗೆ ಕಾಣುತ್ತೆ, ಅಂದ್ರೆ ಸ್ವಲ್ಪ ಗ್ಯಾಪ್ ಅಷ್ಟೇ ಇದೆ. ವಿಧಾನಸಭಾ ಕ್ಷೇತ್ರಗಳ ಸಂಖ್ಯೆ ಅಂದಾಗ ಒಟ್ಟು 8 ಬರುತ್ತೆ. ಒಟ್ಟು ಮತದಾರರು ಅಂದಾಗ 18,52,130 3. ಬಹಳ ಮುಖ್ಯವಾಗಿ ವಾಲ್ಮೀಕಿ, ಕುರುಬ, ಲಿಂಗಾಯತ ಮತಗಳೇ ಇಲ್ಲಿ ನಿರ್ಣಾಯಕ. ಈ ಸಲ ಗೆಲುವನ್ನ ಯಾರಿಗೆ ಈ ಭಾಗದ ಜನ ಕೊಡ್ತಾರೆ ಅನ್ನೋದು ಬಹಳ ಕುತೂಹಲವನ್ನ ಕೆರಳಿಸಿದೆ. ಇದೆಲ್ಲದ್ರ ಜೊತೆಗೆ ಬಳ್ಳಾರಿಯನ್ನ ಗೆದ್ದು ಹೈಕಮಾಂಡ್ಗೆ ಗಿಫ್ಟ್ ಕೊಡಬೇಕು ಅಂತ ಹೇಳಿ ನಾಗೇಂದ್ರ ಕೂಡ ಪಣ ತುಟ್ಟಿದ್ದಾರೆ. ಬಿಜೆಪಿಯಲ್ಲಿ ಶ್ರೀರಾಮುಲು ಹೊರತುಪಡಿಸಿದ್ರೆ ಬೇರೆ ವರ್ಚಸ್ಸಿನ ನಾಯಕರು ಅಂತ ಅಷ್ಟಾಗಿಲ್ಲ. ಹಾಗಾಗಿ ಶ್ರೀರಾಮುಲು ತಮ್ಮ ಪ್ರಯತ್ನದಲ್ಲಿದ್ದಾರೆ. ನೋಡ್ಬೇಕು ಹಾಗಾದ್ರೆ ಏನಾಗುತ್ತೆ ಅಂತ ಹೇಳಿ. ಒಂದು ಪಕ್ಷ ಶ್ರೀರಾಮುಲು ಏನಾದರೂ ಸ್ಪರ್ಧೆ ಮಾಡಿದ್ರು ಅನ್ನೋದಾದ್ರೆ ಸಚಿವ ನಾಗೇಂದ್ರ ಎದುರಾಳಿ ಅನ್ನೋದು ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಬಳ್ಳಾರಿ ಲೋಕಸಭಾ ಚುನಾವಣೆ ಅಂತ ಸಂದರ್ಭದಲ್ಲಿ ಒಂದಷ್ಟು ನೆಕ್ ಟು ನೆಕ್ ಫೈಟನ್ನು ನಿರೀಕ್ಷೆ ಮಾಡ್ಬೋದು. ಇಲ್ಲಿ ಮತದಾರರ ಸಂಖ್ಯೆ ಅಂದಾಗ 18,52,133. ಹಾಗಾಗಿ ನೋಡಬೇಕು ಮುಂದೆ ಏನಾಗುತ್ತೆ. ಟಿಕೆಟ್ ಆಕಾಂಕ್ಷಿಗಳ ಸಂಖ್ಯೆ ಕೂಡ ಹೆಚ್ಚಾಗಿರೋದ್ರಿಂದಾಗಿ ಹೈಕಮಾಂಡ್ಗಳು ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅಂತ ನೋಡಬೇಕಾಗತ್ತೆ. ನೋಡಿ, ಬಳ್ಳಾರಿ ಹಾಲಿ ಸಂಸದ ದೇವೇಂದ್ರಪ್ಪಗೆ ಟಿಕೆಟ್ ಕೊಡಬೇಕಾ ಬೇಡವಾ ಅನ್ನುವಂಥ ಲೆಕ್ಕಾಚಾರಗಳ ನಡುವೆ ಶ್ರೀರಾಮುಲು ಕೂಡ ರೇಸ್ನಲ್ಲಿದ್ದಾರೆ. ಇದೆಲ್ಲದರ ನಡುವೆ ಬಿಜೆಪಿಯ ಕಾರ್ಯಕರ್ತರು ಏನು ಹೇಳ್ತಾರೆ ಅನ್ನೋದು ಬಹಳ ಮುಖ್ಯ. ಗ್ರೌಂಡ್ ರಿಪೋರ್ಟ್ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಏನು ಹೇಳ್ತಾರೆ ಬನ್ನಿ ನೋಡೋಣ.
ಎಲೆಕ್ಷನ್ ಆದಮೇಲೆ ಒಂದು ಹೊಸ ಥರದ ವಾತಾವರಣ ಮತದಾರರಲ್ಲಿ ಕಂಡು ಬರ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ವಿಧಾನಸಭೆ ಸಂದರ್ಭದಲ್ಲಿ ಕೊಟ್ಟಂಥ ಒಂದು ಕೆಲವೊಂದು ಆಶ್ವಾಸನೆಗಳನ್ನು ಬಹುಬೇಗ ಈಡೇರಿಸಿತು, 5 ಗ್ಯಾರಂಟಿಗಳನ್ನು. ಅದರ ಪ್ರಭಾವ ಇನ್ನೂವರೆಗೆ ಈ ಏನು ನಡೀತಾ ಇದೆ ಈಗ MP election ಚುನಾವಣೆಗೆ, ಅದಕ್ಕೆ ಪ್ರಭಾವ ಆಗ್ತಾ ಇದೆ ಎಂಬುದು ನಾವು 100ಕ್ಕೆ 100 ನಂಬೋದು. 5 ವರ್ಷದಾದರೂ ಇಲ್ಲಿ ಸಂಸದರಾದಂಥ ಬಾಯಿ ದೇವೇಂದ್ರಪ್ಪನವರು ಜಿಲ್ಲೆಯ ಸಮಗ್ರ ಜನತೆಯ ಒಂದು ಅಭಿವೃದ್ಧಿ ಆಕಾಂಕ್ಷೆಗೆ ಕಂಡು ಬರ್ತಾ ಇಲ್ಲ ಎಂಬುದು ಕಾಣ್ತಾ ಇದೆ. ಯಾಕಂದರೆ ಇಲ್ಲಿ ಕೆಲವೊಂದು ಸಮಸ್ಯೆಗಳ ಬಗ್ಗೆ ಅವರು ಚರ್ಚೆ ಮಾಡಿಲ್ಲ. ಹಾಗಾಗಿ ಬಳ್ಳಾರಿಯ ನಗರದಲ್ಲಿಯೇ ಕೆಲವೊಂದು ವಾರ್ಡ್ಗಳಲ್ಲಿ ಅವರು ವಿಸಿಟ್ ಕೊಟ್ಟಿಲ್ಲ, ಅವರು ಪರಿಚಯನೂ ಆಗಿಲ್ಲ ಕೆಲವು ಜನರಿಗೆ. ಯಾವಾಗೋ ಒಂದು ಸಲ ಬರ್ತಾರೆ, ಯಾವುದೋ ಒಂದು ಕುಡಿ ನೀರಿನ ಸಮಸ್ಯೆಯಲ್ಲಿ ಅವು ಇಲ್ಲ ZP ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಆದರೆ ಇವ್ರ ಬಗ್ಗೆ ಯಾರಪ್ಪ ಅವರು 5 ವರ್ಷ ಆಯಿತು ಬಂದಿಲ್ಲ, ನಮ್ಮ ಎಷ್ಟು ಬೇಕು ತಮ್ಮ ಫಂಡ್ಲಿಂದ ಏನು ಮಾಡಿದ್ದಾರೆ ಎಂತು ಅದನ್ನೊಂದು ಶ್ವೇತಪತ್ರ ಸತ ಅವರು ಸಂಸದರು ಹೊರಡಿಸಲಿಕ್ಕೂ ಕೇಳ್ತಾ 5 ವರ್ಷದಾದರೂ ಇಲ್ಲಿ ಸಂಸದ.
ಹಿರಿಯ ಪತ್ರಕರ್ತರಾದಂತಹ ಗಣೇಶ್ ಇನಾಮದಾರ್ ಅವರು ಏನು ಹೇಳಿದ್ರು ಅಂತ ನೀವು ನೋಡಿದ್ರಿ. ಇಲ್ಲಿ ಹಾಲಿ ಸಂಸದರ ರಿಪೋರ್ಟ್ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಯಾವ ರೀತಿ ಆ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ, ಅವರಿಗೆ ಎಷ್ಟರ ಮಟ್ಟಿಗೆ ಇದು ಪ್ಲಸ್ ಆಗುತ್ತೆ ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಮಾಹಿತಿ ಇದೆ, ಬನ್ನಿ ನೋಡೋಣ.
ನೋಡಿ, ಸಂಸದರ ಸಾಧನೆಗಳು ಅಂತ ನಾವು ನೋಡ್ತಾ ಹೋಗೋದಾದ್ರೆ ಈವರೆಗೆ 779.91 ಲಕ್ಷ ರೂಪಾಯಿ ಅನುದಾನ ಮಂಜೂರಾಗಿದೆ. ಇದು ದೇವೇಂದ್ರಪ್ಪ ಅವರ ಸಾಧನೆ. ಇಲ್ಲಿಯವರೆಗೆ 689.40 ಲಕ್ಷ ರೂಪಾಯಿ ಅನುದಾನವನ್ನು ಖರ್ಚು ಮಾಡಿದ್ದಾರೆ. ಲೋಕಸಭೆಯ ಕಲಾಪದಲ್ಲಿ 81% ಹಾಜರಾತಿ ಇದೆ. ಇದು ಕೂಡ ಬಹಳ ಮುಖ್ಯ ಆಗುತ್ತೆ. ಅಂದರೆ ಕ್ಷೇತ್ರಕ್ಕೆ ಎಷ್ಟು ಅನುದಾನ ತಂದಿದ್ದಾರೆ, ಕ್ಷೇತ್ರಕ್ಕೆ ಬಂದಂತಹ ಅನುದಾನವನ್ನು ಯಾವ ರೀತಿ ಅಭಿವೃದ್ಧಿ ಯೋಜನೆಗಳಿಗೆ ಅವರು ಬಳಕೆ ಮಾಡಿಕೊಂಡಿದ್ದಾರೆ, ಪ್ರಮುಖ ವಿಚಾರಗಳು. ಇನ್ನು ಲೋಕಸಭೆ ಕಲಾಪದಲ್ಲಿ ಎಷ್ಟರ ಮಟ್ಟಿಗೆ ಹಾಜರಿದ್ದಾರೆ, ತನ್ನ ಕ್ಷೇತ್ರವನ್ನ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಗುರುತರವಾದಂಥ ಜವಾಬ್ದಾರಿ ಇರೋದ್ರಿಂದಾಗಿ ಹೇಗವರು ಹಾಜರಾತಿಯನ್ನು ಹೊಂದಿದ್ದಾರೆ. ಇನ್ನು ಕಲಾಪದಲ್ಲಿ ಎಷ್ಟು ಪ್ರಶ್ನೆ ಕೇಳಿದ್ದಾರೆ, ಇದು ಕೂಡ ಬಹಳ ಮುಖ್ಯ. 125 ಪ್ರಶ್ನೆಯನ್ನ ಸಂಸದರು ಕೇಳಿದ್ದಾರೆ. ಕುಡುತಿನಿ ರೈಲ್ವೆ ಬ್ರಿಡ್ಜ್ ನಿರ್ಮಾಣಕ್ಕೆ 25 ಕೋಟಿ, ಹಾಗೆಯೇ ಬಳ್ಳಾರಿ ವಿಜಯನಗರ ಹೆದ್ದಾರಿ ನಿರ್ಮಾಣಕ್ಕೆ 830 ಕೋಟಿ ರೂಪಾಯಿ ತಂದಿರುವಂಥದ್ದು. ಇನ್ನು ಹೊಸಪೇಟೆಯಲ್ಲಿ ರೈಲ್ವೆ ಮೇಲ್ಸೇತುವೆಗೆ 26 ಕೋಟಿಯನ್ನು ತಂದಿರುವಂಥದ್ದು. ಬಳ್ಳಾರಿ ರೈಲ್ವೆ ನಿಲ್ದಾಣದಲ್ಲಿ ಲಿಫ್ಟ್ ನಿರ್ಮಾಣಕ್ಕೆ 2.5 ಕೋಟಿ ರೂಪಾಯಿ ತಂದಿರೋದು ಇವರ ಸಾಧನೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೋಡಿ, ಹಿರಿಯ ಪತ್ರಕರ್ತರಾದಂತಹ ಗಣೇಶ್ ಇನಾಮದಾರ್ ಅವರು ಇವರ ಸಾಧನೆ ಕುರಿತಂತೆ ಮಾತನಾಡಿದ್ದಾರೆ. ಇನ್ನು CPI ಜಿಲ್ಲಾಧ್ಯಕ್ಷರು ಕೂಡ ಸತ್ಯ ಅವರು ಮಾತನಾಡಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ಪ್ರಸ್ತುತ ಬಳ್ಳಾರಿ ಲೋಕಸಭಾ ಕ್ಷೇತ್ರ ಅಂದಾಗ ಬನ್ನಿ ನೋಡೋಣ.
ಅಂದಂಗೆ ಒಂದು ವಾತಾವರಣ ಕಾಣ್ತಾ ಇದೆ. ವಿಪಕ್ಷಗಳ ಕಾರ್ಯಚಟುವಟಿಕೆ ಅವರವರ ಪಕ್ಷದ ಕಾರ್ಯಾಲಯಕ್ಕೆ ಸೀಮಿತ ಆಗಿಬಿಟ್ಟಿದೇನಪ್ಪ ಅಂದಂಗಾಯ್ತು. ಆಡಳಿತಾರೂಢ ಪಕ್ಷದ ಕೆಲವು ನ್ಯೂನತೆಗಳನ್ನು ಪ್ರತಿಭಟಿಸಿ ಆಮೇಲೆ ಜನರಿಗೆ ಬೇಕಾದಂಥ ಬೇಡಿಕೆಗಳ ಬಗ್ಗೆ ಎಲ್ಲಿ ತಪ್ತಾ ಇದೆ ಆಡಳಿತಾರೂಢ ಪಕ್ಷ ಅಥವಾ ಆಡಳಿತ ಎಲ್ಲಿ ವಿಫಲ ಆಗ್ತಾ ಇದೆ, ಅದು ಅಂಥ ವಿಷಯಗಳನ್ನ ಇಟ್ಕೊಂಡು ಇಲ್ಲಿ ಪ್ರತಿಭಟನೆ ಆಗಲಿ ಅಥವಾ ಸರ್ಕಾರವನ್ನು ಖಂಡಿಸುವಂಥ ಒಂದು ಪ್ರಕ್ರಿಯೆ ಇಲ್ಲಿ ಕಂಡು ಬರ್ತಾ ಇಲ್ಲ.
ಇವತ್ತು ದೇವೇಂದ್ರಪ್ಪ ಅವರು ಕಳೆದ ಚುನಾವಣೆಯಲ್ಲಿ ಗೆದ್ದ ನಂತರ ಅವರ ಕಚೇರಿಗೆ ಬಂದಿರೋದು ಬಹಳ ವಿರಳ. ಅವ್ರ ಕಚೇರಿಯಲ್ಲಿ ಯಾವತ್ತೂ ಅವ್ರು ಸಿಗಲೇ ಇಲ್ಲ. ಇವತ್ತು ಕಳೆದ 5 ವರ್ಷಗಳಲ್ಲಿ ಬಳ್ಳಾರಿ ಸಂಬಂಧಪಟ್ಟಂಗೆ ದೇವೇಂದ್ರಪ್ಪ ಅವರು ಒಂದು ಮಾತನ್ನು ಪಾರ್ಲಿಮೆಂಟಲ್ಲಿ ಎತ್ತಿರೋದನ್ನು ನಾವು ಕಾಣಲೇ ಇಲ್ಲ. ಇಂಥ ಒಂದು ಲೋಕಸಭಾ ಸದಸ್ಯನ ಆಯ್ಕೆ ಮಾಡೋದ್ರಿಂದ ಜನರಿಗೇನು ಮುಂದಿನ ದಿನದಲ್ಲಿ ಒಳ್ಳೆಯದು ಆಗಲ್ಲ. ಹಾಗಾಗಿ ಜನಪರವಾಗಿ ಕೆಲಸ ಮಾಡುವಂಥ ಒಂದು ಲೋಕಸಭಾ ಸದಸ್ಯನ ಆಯ್ಕೆ ಮಾಡಲಿಕ್ಕೆ ಜನರು ಒಂದು ತೀರ್ಮಾನ ಮಾಡಬೇಕು ಅಂತ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಇವತ್ತು ದೇವೇಂದ್ರಪ್ಪ ಅವರು ಕಳೆದ ಚುನಾವಣೆಯಲ್ಲಿ ಗೆದ್ದ ನಂತರ ಅವರ ಕಚೇರಿಗೆ ಬಂದಿರೋದು ಬಹಳ ವಿರಳ.
ಬಳ್ಳಾರಿ ಕ್ಷೇತ್ರ ಲೋಕಸಭೆ ಕ್ಷೇತ್ರವಾಗಿ ರೂಪುಗೊಂಡ ನಂತರದಿಂದ ನಾವು ನೋಡ್ತಾ ಹೋಗೋದಾದರೆ ಇದು ಕಾಂಗ್ರೆಸ್ನ ಭದ್ರಕೋಟೆ. ಹಾಗಾಗಿ SoniaGandhi ಇಲ್ಲಿ ಸ್ಪರ್ಧೆ ಮಾಡಿ ಡೆಲ್ಲಿವರೆಗೆ ಹೋಗ್ತಾರೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಇಲ್ಲಿ ಎಷ್ಟು ಬಲಿಷ್ಠವಾಗಿದೆ ಅನ್ನೋದನ್ನು ನೋಡಬೇಕಾಗತ್ತೆ. 19 ಲೋಕಸಭಾ ಚುನಾವಣೆಗಳಾದ ಸಂದರ್ಭದಲ್ಲಿ ಅಂದಾಜು 15 ಬಾರಿ ಇಲ್ಲಿ ಕಾಂಗ್ರೆಸ್ ಗೆಲುವನ್ನು ಪಡೆದುಕೊಂಡಿದೆ. 4 ಸಲ ಅಷ್ಟೇ ಬಿಜೆಪಿ ಇಲ್ಲಿ ಗೆಲುವನ್ನು ಪಡೆದುಕೊಂಡಿರೋದು. ಈಗ ಹಾಲಿ ಸಂಸದರಾಗಿರುವಂಥ ದೇವೇಂದ್ರಪ್ಪ ಅಂದ ಸಂದರ್ಭದಲ್ಲೂ ಕೂಡ ಅವರ ಪಾಸಿಟಿವ್ ಏನು, ನೆಗೆಟಿವ್ ಯಾವ ಅಂಶಗಳಿದ್ದಾವೆ, ಈ ಚುನಾವಣೆ ಮೇಲೆ ಅದು ಯಾವ ರೀತಿ ಪರಿಣಾಮ ಬೀರ್ಬೋದು, ಬನ್ನಿ ನೋಡೋಣ. ವೈ ದೇವೇಂದ್ರಪ್ಪ ಅಂದಾಗ ಪಾಸಿಟಿವ್ ಅಂಶಗಳೇನಿದೆ? ಅವಳಿ ಜಿಲ್ಲೆಗೆ ಕೇಂದ್ರದ ಯೋಜನೆಗಳು ಜಾರಿಯಾಗಿರೋದು, ಅದರಲ್ಲಿ ದೇವೇಂದ್ರಪ್ಪ ಅವರ ಪಾತ್ರ. ಕಾಂಗ್ರೆಸ್ ಶಾಸಕರ ಗುಂಪುಗಾರಿಕೆಯ ಲಾಭವನ್ನು ದೇವೇಂದ್ರಪ್ಪ ಅವರು ಪಡೆದುಕೊಳ್ಳುವಂತಹ ಸಾಧ್ಯತೆ. ಸ್ಥಳೀಯ ನಾಯಕರ ಜೊತೆ ಉತ್ತಮ ಒಡನಾಟವನ್ನು ಹೊಂದಿರೋದು, ವಿವಾದರಹಿತ ವ್ಯಕ್ತಿ, ಹಾಗೆ ಸರಳತೆ ಇವರಿಗೆ ಪ್ಲಸ್ ಪಾಯಿಂಟ್. ಇನ್ನು ಜನರ ಜೊತೆಗೆ ನಿರಂತರವಾಗಿ ಸಂಪರ್ಕದಲ್ಲಿರೋದು ಕೂಡ ಪ್ಲಸ್ ಪಾಯಿಂಟ್. ಬಿಜೆಪಿ RSSನ ಶಿಸ್ತಿನ ಸಿಪಾಯಿ ದೇವೇಂದ್ರಪ್ಪ ಅವರು. ಇವಿಷ್ಟು ಅವರಿಗೆ ಪಾಸಿಟಿವ್ ಆಗಿ ಈ ಬಾರಿ ಟಿಕೆಟ್ ಸಿಗುತ್ತಾ ಸಿಗಲ್ವಾ ಅನ್ನೋದಕ್ಕೆ ಒಂದಷ್ಟು ಅಂಶಗಳು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ದೇವೇಂದ್ರಪ್ಪ ಅಂದಾಗ ಒಂದಷ್ಟು ನೆಗೆಟಿವ್ ಇರಬೇಕಲ್ಲ, ಅದು ಏನು, ಈ ಚುನಾವಣೆ ಮೇಲೆ ಅದು ಹೇಗೆ ಪರಿಣಾಮ ಬೀರುತ್ತೆ? ಬಸವಣ್ಣನವರ ವಚನಗಳ ಮೂಲಕ ವಿಪರೀತ ಮಾತು, ಇದು ಅವರಿಗೆ ನೆಗೆಟಿವ್ ಆಗುವಂಥ ಸಾಧ್ಯತೆ ಇದೆ ಅಂತ. ರಾಷ್ಟ್ರ ನಾಯಕರ ಮೇಲೆ ಅತಿಯಾದ ಅವಲಂಬನೆ, ಡಿಪೆಂಡೆನ್ಸಿ ಆಫ್ ಹೈಕಮಾಂಡ್. ಇನ್ನು ಕೇವಲ ಸಭೆಗಳಿಗೆ ಮಾತ್ರ ಹಾಜರಾಗುವಂಥ ಮನೋಭಾವ, ಇದು ಕೂಡ ನೆಗೆಟಿವ್ ಆಗ್ಬೋದು ಅಂತ. ಸಂಸದರ ಕಚೇರಿಗೆ ಬೀಗ, ಜನರ ಕಷ್ಟಕ್ಕೆ ಸಿಗೋದಿಲ್ಲ ಅಂತ. ಏನೇ ವಿವಾದರಹಿತ ವ್ಯಕ್ತಿಯಾಗಿದ್ರೂ ಕೂಡ ಜನಸಂಪರ್ಕಕ್ಕೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ it is a biggest failure, negative ಆಗಿ ಪರಿಣಾಮವನ್ನು ಬೀರುತ್ತೆ. ಕಳಪೆ ಸಾಧನೆ, ವೈಯಕ್ತಿಕ ವರ್ಚಸ್ಸಿನ ಕೊರತೆ ಇರುವುದು, ಲೋಕಸಭೆಯಲ್ಲಿ ಕ್ಷೇತ್ರಗಳ ಸಮಸ್ಯೆಗಳ ಕುರಿತಂತೆ ಧ್ವನಿ ಎತ್ತದೇ ಇರುವುದು ಇವರಿಗೆ ನೆಗೆಟಿವ್ ಆಗಿ ಪರಿಣಾಮ ಬೀರುವಂತಹ ಸಾಧ್ಯತೆ ಇದೆ. ಸತ್ಯಬಾಬು ಅವರು ಸಿಪಿಐ ಜಿಲ್ಲಾಧ್ಯಕ್ಷರು, ಈ ಹಿಂದೆ ಲೋಕಸಭಾ ಚುನಾವಣೆಯಾದಾಗ ಕಾಂಗ್ರೆಸ್ ಭದ್ರಕೋಟೆಯಾಗಿ ಅಧಿಕಾರವನ್ನು ಸ್ವೀಕರಿಸಿದಾಗ ಏನೆಲ್ಲ ಅಭಿವೃದ್ಧಿಯನ್ನು ಕಂಡಿತ್ತು, ಕಂಡಿಲ್ಲ ಅನ್ನೋದು, ಮತ್ತು ಈಗ ಹಾಲಿ ಸಂಸದರ ಕಾರ್ಯವೈಖರಿ ಅನ್ನೋದು, ಈ ಲೋಕಸಭಾ ಕ್ಷೇತ್ರ ಬಳ್ಳಾರಿ ಅಂದಾಗ ಯಾವ ರೀತಿ ಇದೆ ಅನ್ನೋದ್ರ ಕುರಿತಂತೆ ಒಂದಷ್ಟು ವಿಶ್ಲೇಷಣೆ ಮಾಡಿದ್ದಾರೆ. ಬನ್ನಿ ನೋಡೋಣ.
ಬರುವಂಥ ಹಾದಿಯಲ್ಲಿ ಇದ್ದಾವೆ. ಖಂಡಿತವಾಗಲೂ ಮೇ ತಿಂಗಳು ಇಲ್ಲ ಜೂನ್ ತಿಂಗಳಲ್ಲಿ ಇಡೀ ನಮ್ಮ ದೇಶದಲ್ಲಿ ಲೋಕಸಭಾ ಚುನಾವಣೆ ಬರ್ತಾ ಇದ್ದಾವೆ. ಬಳ್ಳಾರಿ ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ಸು ಮತ್ತು BJP ಪಕ್ಷಗಳು, ಇನ್ನಿತರ ಪಕ್ಷಗಳು ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದ್ದಾರೆ. ಬಳ್ಳಾರಿ ಜಿಲ್ಲೆಯಲ್ಲಿ ಅಭಿವೃದ್ಧಿ ಪ್ರಶ್ನೆಗಳಂತ ಬಂದಾಗ ಹಲವಾರು ವರ್ಷ ಕಾಂಗ್ರೆಸ್ಸಿನ ಲೋಕಸಭಾ ಸದಸ್ಯರು ಈ ಭಾಗದಲ್ಲಿ ಆಯ್ಕೆಯಾಗಿ ಹೋಗಿದ್ದರು ಮತ್ತು BJP ಸದಸ್ಯರು ಆಯ್ಕೆಯಾಗಿ ಹೋಗಿದ್ದರು. ಆದರೆ ನಿಜವಾಗಲೂ ಬಳ್ಳಾರಿಯ ಅಭಿವೃದ್ಧಿ ಪ್ರಶ್ನೆಗಳ ಬಗ್ಗೆ ಹೆಚ್ಚು ಗಮನ ನೀಡಲಿಲ್ಲ ಎಂಬುದು ಜನರ ಒಂದು ಸರ್ವಸಾಮಾನ್ಯ ಅಭಿಪ್ರಾಯವಾಗಿದೆ.
ಪ್ರತಿಯೊಬ್ಬರ ಮನದಲ್ಲಿ, ಪ್ರತಿಯೊಬ್ಬರ ಜನರ ಮನಸ್ಸಿನಲ್ಲಿ ಕೂಡ ಶ್ರೀರಾಮುಲು ಸಾರ್ ಅಂತ. ಯಾಕಂದ್ರೆ ಸ್ಥಳೀಯ ವ್ಯಕ್ತಿಯನ್ನು ಕೊಟ್ಟರೆ ಯುವಕರಲ್ಲಿ ಮತ್ತು ಎಲ್ಲರಲ್ಲಿ ಉತ್ತೇಜನ ಮೂಡ್ತತೆ. ನಮ್ಮ ಶ್ರೀರಾಮುಲು ಸಾರ್, ನಮ್ಮ ಶ್ರೀರಾಮುಲು ಸಾರ್ ಅಂತ ಇಡೀ ಕರ್ನಾಟಕದಾದ್ಯಂತ ಹೆಂಗಂತಾರೆ, ಅದು ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಕೂಡ ನಮ್ಮ ಶ್ರೀರಾಮುಲು ಸಾರ್, ನಮ್ಮ ಶ್ರೀರಾಮುಲು ಸಾರ್ ಅಂತಾರೆ. ಯಾಕಂದರೆ ಎಲ್ಲರಿಗೆ ಚಿರಪರಿಚಿತರ್ತಕ್ಕಂಥ ವ್ಯಕ್ತಿ ನಮ್ಮ ಬಿ ಶ್ರೀರಾಮುಲು ಸಾರು. ಅವರಿಗೆ ಈ ಬಾರಿ ಲೋಕಸಭೆಯ ಟಿಕೆಟ್ ಕೊಟ್ಟರೆ ಲೋಕಸಭೆಯ ಚುನಾವಣೆಯಲ್ಲಿ ಖಂಡಿತವಾಗಿ ಜಯಭೇರಿಯನ್ನು ಸಾಧಿಸ್ತಾರೆ ಮತ್ತು ಬಳ್ಳಾರಿಯಲ್ಲಿ BJPಯ ವಿಜಯ ಪತಾಕೆಯನ್ನು ಹಾರಿಸ್ತಾರಂತಂದೇಳಿ ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಮೋದಿ, ಮತ್ತೊಮ್ಮೆ ಬಿ ಶ್ರೀರಾಮುಲು ಸಾರ್ ಬಳ್ಳಾರಿ ಅಂತಂದೇಳಿ ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ.
ಬರ್ತಕ್ಕಂಥ
ನೋಡಿ, ಕೈ ಕಾರ್ಯಕರ್ತರು
ಮತ್ತು ವಿಜಯನಗರ ಜಿಲ್ಲೆಯ ಮತದಾರರು ಈ ಒಂದು ಚುನಾವಣೆಯಲ್ಲಿ ಅವರಿಗೆ BJPಯವರಿಗೆ ತಕ್ಕ ಪಾಠವನ್ನು ಕಲಿಸಿ ಈಗ ಬಳ್ಳಾರಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಪ್ರಚಂಡ ಬಹುಮತದಿಂದ ಗೆಲ್ಲಿಸ್ತಾರೆ ಅಂತೇಳಿ ನಾನು ಈ ಮೂಲಕ ಹೇಳ್ಕೊಳ್ತೇನೆ. 5 ಗ್ಯಾರಂಟಿಗಳನ್ನು ಕೊಟ್ಟಿದೆ. ನಿಜವಾಗ್ಲೂ ಇದು 98% ಎಲ್ಲ ನಮ್ಮ ಕರ್ನಾಟಕದ ಜನಗಳಿಗೆ ಮುಟ್ಟಿದೆ. ಆ ಒಂದು ಗ್ಯಾರಂಟಿಗಳ ಒಂದು ಕೊಡುಗೆಯಿಂದ ಇವತ್ತು ಕರ್ನಾಟಕದಲ್ಲಿ 20ರಿಂದ 25 ಲೋಕಸಭಾ ಕ್ಷೇತ್ರಗಳಲ್ಲಿ ನಾವು ಗೆಲುವನ್ನು ತಗೊಂಡು ಬರ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಕಾಂಗ್ರೆಸ್ ಕಾರ್ಯಕರ್ತರಂತೂ ಈ ಬಾರಿ ಬಳ್ಳಾರಿ ಲೋಕಸಭಾ ಚುನಾವಣೆ ಅಂದಾಗ ಗೆಲುವು ಶತಸಿದ್ಧ ಅಂತ ಹೇಳ್ತಿದ್ದಾರೆ. ಆದರೆ ಬಿಜೆಪಿ ಕಾರ್ಯಕರ್ತರು ಮಾತಾಡೋ ಸಂದರ್ಭದಲ್ಲಿ ನೀವು ಗಮನಿಸಿರ್ತೀರಿ, ಎಷ್ಟೋ ತನಕ ಒಂದು ಹೆಸರು ಪದೇ ಪದೇ ಕೇಳಬಂತು, ಅದು ಶ್ರೀರಾಮುಲು. ಯಾಕೆ, ಏನು ಪಾಸಿಟಿವ್ ಅಂಶಗಳು ಸದ್ಯ ಶ್ರೀರಾಮುಲು ಅವರಿಗೆ ಈ ಚುನಾವಣೆಯಿಂದ ಲಭ್ಯವಾಗಬಹುದು? ಅಖಂಡ ಬಳ್ಳಾರಿ ಜಿಲ್ಲೆ ಅಂದ ಸಂದರ್ಭದಲ್ಲಿ ಕಾಂಗ್ರೆಸ್ ಅಲ್ಲಿ ಬಲಿಷ್ಠವಾಗಿದೆ. ಒಟ್ಟು 8 ಕ್ಷೇತ್ರಗಳ ಪೈಕಿ 6ರಲ್ಲಿ ಕಾಂಗ್ರೆಸ್ ತನ್ನ ಆಧಿಪತ್ಯವನ್ನು ಸಾಧಿಸಿದೆ. ಆದರೆ ವಿಧಾನಸಭೆಯ ಚುನಾವಣೆಯಲ್ಲಿ ಶ್ರೀರಾಮುಲು ಸೋಲ್ತಾರೆ. ಆ ಅನುಕಂಪದ ಅಲೆ ಈ ಲೋಕಸಭಾ ಚುನಾವಣೆಯಲ್ಲಿ ಪ್ಲಸ್ ಆಗುವಂಥ ಸಾಧ್ಯತೆ ಶ್ರೀರಾಮುಲುಗೆ ಹೆಚ್ಚು. ಲಿಂಗಾಯತ ಮತಗಳಿರ್ಬೋದು, ವಾಲ್ಮೀಕಿ ಸಮುದಾಯದ ಮತಗಳು ಶ್ರೀರಾಮುಲುಗೆ ಅತಿ ಹೆಚ್ಚು ಬೀಳುವಂಥ ಸಾಧ್ಯತೆ ಇದೆ ಅಂತ ಸದ್ಯದ ಸಿಚುವೇಶನನ್ನು ಎಕ್ಸ್ಪ್ಲೇನ್ ಮಾಡಲಾಗ್ತಿದೆ. ಜೊತೆಗೆ ಶ್ರೀರಾಮುಲುಗೆ ಈ ಬಾರಿ ಟಿಕೆಟ್ ಸಿಗುವಂಥ ಸಾಧ್ಯತೆ ಕೂಡ ದಟ್ಟವಾಗಿದೆ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದರ ನಡುವೆ ಶ್ರೀರಾಮುಲು ಅಂದ ಸಂದರ್ಭದಲ್ಲಿ ಏನು ಪಾಸಿಟಿವ್ ಅಂಶಗಳು, ಏನು ಧನಾತ್ಮಕವಾಗಿ ಈ ಲೋಕಸಭಾ ಚುನಾವಣೆಗೆ ಶ್ರೀರಾಮುಲುಗೆ ಸಹಾಯಕವಾಗಿ ನಿಂತುಕೊಳ್ಳಬಹುದು, ನೋಡೋಣ ಬನ್ನಿ.
ನೋಡಿ, ಶ್ರೀರಾಮುಲು ಪಾಸಿಟಿವ್ ಅಂತ ಸಂದರ್ಭದಲ್ಲಿ ಕಳೆದ ಸಲದ ಸೋಲಿಗೆ ಜನರ ಅನುಕಂಪ ಅನ್ನೋದಿದೆ. ಅಯ್ಯೋ ನಮ್ಮ ನಾಯಕ ಸೋತು ಬಿಟ್ರು, ಈ ಬಾರಿ ಅವರನ್ನು ಗೆಲ್ಲಿಸಬೇಕು ಅಂತ. ವಾಲ್ಮೀಕಿ ಹಾಗೂ ಲಿಂಗಾಯತ ಮತ ಬಹುತೇಕ ನಿಕ್ಕಿ ಅಂದ್ರೆ ಕನ್ಫರ್ಮ್ ಅಂತ ಹೇಳಿ. ಸೊ ಕಾರ್ಯಕರ್ತರೊಂದಿಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ. ಯಾಕಂತ ಹೇಳಿದ್ರೆ ಶಾಸಕರಾದವರು, ಸಚಿವರಾದವರು, ಜನಸಂಪರ್ಕದಲ್ಲಿ ಅತಿ ಹೆಚ್ಚು ಇರುವಂತಹ ವ್ಯಕ್ತಿ ಶ್ರೀರಾಮುಲು. ಇದು ಮೇ ಬಿ ಪ್ಲಸ್ ಆಗಬಹುದು. ವಿವಾದಾತ್ಮಕ ಹೇಳಿಕೆಗಳನ್ನು ಕೊಡದೆ ಬಹಳ ಎಚ್ಚರಿಕೆ ಹೇಳಿಕೆಗಳನ್ನು ಕೊಟ್ಟಿರೋದು ಕೂಡ which is plus. ಬಿಟ್ಟು ಹೋದ ಮತಗಳನ್ನು ಸೆಳೆಯೋದಕ್ಕೆ ನಿರಂತರವಾದ ಪ್ರಯತ್ನದಲ್ಲಿದ್ದಾರೆ. ರಾಮ ಮಂದಿರ ನಿರ್ಮಾಣ ಅನುಕೂಲ, ಅಫ್ಕೋರ್ಸ್ ಇದು ಕೂಡ ಬಿಜೆಪಿ ಅಭ್ಯರ್ಥಿಯಾಗಿರುವಂಥ ಇವರಿಗೆ ಪ್ಲಸ್ ಆಗುವಂಥ ಸಾಧ್ಯತೆ. ಸಚಿವ ನಾಗೇಂದ್ರರ ಆಡಳಿತ ವಿರೋಧಿ ಅಲೆಯ ಲಾಭವನ್ನು ಪಡೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಶ್ರೀರಾಮುಲು ಅಂದ ಸಂದರ್ಭದಲ್ಲಿ ಏನೆಲ್ಲ ನೆಗೆಟಿವ್ ಇದೆ, ಪಾಸಿಟಿವ್ ಅಂಶಗಳನ್ನು ನಾವು ನೋಡಿದ್ದೀವಿ, ಋಣಾತ್ಮಕವಾಗಿ ಯಾವೆಲ್ಲ ಪರಿಣಾಮಗಳನ್ನು ಬೀಳಬಹುದು ಅದನ್ನು ಕೂಡ ನಾವು ನೋಡ್ತಾ ಹೋಗೋಣ. ನೋಡಿ, ಅಭ್ಯರ್ಥಿ ಎಂದು ಸ್ಪಷ್ಟ ಸಂದೇಶ ಇನ್ನೂ ಸಿಕ್ಕಿಲ್ಲ, ಕ್ಲಾರಿಟಿ ಸಿಕ್ಕಿಲ್ಲ. ಸೊ ಹಾಗಾಗಿ ಇದು ನೆಗೆಟಿವ್. ಅಲ್ಪಸಂಖ್ಯಾತ ಮತ ಸೆಳೆಯೋದಕ್ಕೆ ಹಿಂದೇಟು, ನಿರೀಕ್ಷಿತ ಪ್ರಮಾಣದಲ್ಲಿ ಕ್ಷೇತ್ರ ಸಂಚಾರವನ್ನ ಮಾಡಿಲ್ಲ. ಏನೇ ಜನರ ನಡುವಿದ್ದಾರೆ ಅಂತ ಅಂದ್ಕೊಂಡ್ರು ಕೂಡ ಕೆಲವೊಂದು ಮೈನಸ್ ಇರುತ್ತೆ. ಪಕ್ಷ ಸಂಘಟನೆಯಲ್ಲಿ ಪರಿಣಾಮಕಾರಿಯಾಗಿ ತೊಡಗಿಕೊಂಡಿಲ್ಲ. ತಳಮಟ್ಟದ ಸಂಘಟನೆ ಇಲ್ಲ ಅಂತ ಹೇಳಿದ್ರೆ ಗೆಲುವು ಬಹಳ ಕಷ್ಟ. ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳಿಂದ ಶ್ರೀರಾಮುಲುಗೆ ನೆಗೆಟಿವ್ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳಿ. ಇನ್ನು ಕುರುಬ ಮತಗಳು ಮತ್ತೆ ಪೆಟ್ಟು ನೀಡುವಂತಹ ಸಂಭವ ಇದೆ. ಏನೇ ಲಿಂಗಾಯತ ಮತ್ತು ವಾಲ್ಮೀಕಿ ಮತಗಳು ಲಭ್ಯವಾದರೂ ಕೂಡ ಕುರುಬ ಮತಗಳು ಶ್ರೀರಾಮುಲು ಪರವಾಗಿಲ್ಲ ಅನ್ನುವಂಥ ವಿಚಾರ ಕೂಡ ಇಲ್ಲಿ ಶ್ರೀರಾಮುಲುಗೆ ನೆಗೆಟಿವ್ ಆಗುವಂತಹ ಸಾಧ್ಯತೆ ಇದೆ. ಅಲ್ಪಸಂಖ್ಯಾತ ಮತಗಳನ್ನು ಪಡೆಯೋದಕ್ಕೆ ಹಿಂದೇಟು, ತಳಮಟ್ಟದಿಂದ ಪಕ್ಷ ಸಂಘಟನೆ ಅನ್ನೋದಾಗಬೇಕು, ಕಾರ್ಯಕರ್ತರು ಬೆಂಬಲಿಗರ ಉತ್ಸಾಹ ಅನ್ನೋದಿರಬೇಕು. ಅದು ಯಾವ ಮಟ್ಟದಲ್ಲಿ ಆಗಿದೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಇವೆಲ್ಲವೂ ಕೂಡ ಋಣಾತ್ಮಕವಾಗಿ ಪರಿಣಾಮ ಬೀರುವಂತಹ ಸಾಧ್ಯತೆ ಇದ್ದಾವೆ. ಒಬ್ಬ ನಾಗರಿಕ ಅಥವಾ ಮತದಾರ ಮತವನ್ನು ಈ ನಾಯಕನಿಗೆ ಕೊಡಬೇಕು ಅಂತ ಹೇಳಿದ್ರೆ ಕೆಲವೊಂದು ಮಾನದಂಡಗಳಿರ್ತವೆ. ತನ್ನ ಕ್ಷೇತ್ರಕ್ಕೆ ಯಾವ ರೀತಿ ಒಬ್ಬ ನಾಯಕ ನ್ಯಾಯವನ್ನು ಒದಗಿಸ್ತಾನೆ ಅನ್ನೋ ನಿಟ್ಟಿನಲ್ಲಿ ಹಿರಿಯ ಪತ್ರಕರ್ತರಾದಂತಹ ಗಣೇಶ್ ಇನಾಮದಾರ್ ಅವರು ಮಾತನಾಡಿದ್ದಾರೆ. ಅಂದರೆ ಆ ಕ್ಷೇತ್ರಕ್ಕೆ ಅಭ್ಯರ್ಥಿಯ ಆಯ್ಕೆ ವಿಚಾರವಾಗಿ ಯಾವೆಲ್ಲ ಪ್ರಮುಖ ವಿಚಾರಗಳಿರ್ತವೆ ಅಂತ. ಇನ್ನು ಮಾಜಿ ಸಂಸದರಾಗಿರುವಂತಹ ಉಗ್ರಪ್ಪನವರು ಕೂಡ ಹಲವು ವಿಚಾರಗಳನ್ನು, ಬಿಜೆಪಿಯ ವೈಫಲ್ಯಗಳನ್ನು ಮಾತನಾಡಿದ್ದಾರೆ. ಬನ್ನಿ ನೋಡೋಣ.
ವಿಷಯಗಳ ಬಗ್ಗೆ ಕೇಸರಿ ಶಾಲು, ರಾಮ ದರ್ಶನ ಇಂಥವನ್ನೆಲ್ಲ ಜನರ ಮುಂದಿಟ್ಕೊಂಡು ಇವರು ಪ್ರತಿಭಟನೆಗೆ ಹೋಗೋದು. ಆಮೇಲೆ ಏನೋ ಅಸಂವಿಧಾನಿಕವಾದಂಥ ವಿಷಯಗಳನ್ನು ಮಾತಾಡಿರ್ತಾರಲ್ಲ, ಅವುಗಳನ್ನು ಚರ್ಚೆಗೆ ತಗೊಳೋದು, ಅಂಥ ವಿಷಯಗಳ ಬಗ್ಗೆ ಪ್ರತಿಭಟನೆ ಮಾಡೋದು, ರಸ್ತಾ ರೋಕೋ ಇಂಥವುಗಳನ್ನ ಹಮ್ಮಿಕೊತಾರೆ. ಜನರ ಸಮಸ್ಯೆಗಳಿಗೆ ಕುರಿತಂಥ ಬೇಡಿಕೆಗಳು ಮತ್ತು ಏನು ತೊಂದರೆ ಆಗ್ತಿದೆ, ಮೂಲಭೂತ ಸೌಕರ್ಯಗಳ ಬಗ್ಗೆ, ನೀರಿನ ಸಮಸ್ಯೆ ಆಗಲಿ, ರೈತರ ಪರಿಹಾರ ಸಮಸ್ಯೆ ಆಗಲಿ, ಬೆಳೆ ಸಾಲದ ಸಮಸ್ಯೆ ಆಗಲಿ, ಇಂಥವು ಬಗ್ಗೆ ಇವರು ಪ್ರತಿಭಟನೆಗೆ ಮುಂದಾಗ್ತಾ ಇಲ್ಲ.
ನನಗೆ 2018ರ ಬೈ ಎಲೆಕ್ಷನ್ನಲ್ಲಿ ಸುಮಾರು 2.5 ಲಕ್ಷ ಮತಗಳ ಅಂತರದಿಂದ ನಾನು ಗೆದ್ದಿದ್ದೆ. 2019ರ ಜನರಲ್ ಎಲೆಕ್ಷನ್ನಲ್ಲಿ ದೇಶದಲ್ಲಿ ಈ ಪುಲ್ವಾಮಾ ಪ್ರಕರಣವನ್ನು ತಂದು ರಾಜ್ಯದಲ್ಲಿ ಏನು BJPನವರು 25 ಸ್ಥಾನ ಗೆದ್ದರು, ಒಂದು ಇಂಡಿಪೆಂಡೆಂಟು, ಒಂದು ಕಾಂಗ್ರೆಸ್ಸು, ಒಂದು ಜನತಾದಳ ಗೆದ್ದಂಥ ಸಂದರ್ಭದಲ್ಲಿ ನನಗೆ 2000.
ಕ್ಷೇತ್ರ, ಅಭ್ಯರ್ಥಿ, ಮತದಾರರ ಅಂದಾಗ ಮತದಾರರ ಸಂಖ್ಯೆ ಎಷ್ಟಿದೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಲಿಂಗಾಯತ ಮತಗಳು ಅಂದ ಸಂದರ್ಭದಲ್ಲಿ ಅಂದಾಜು 3.5 ಲಕ್ಷ ಅಂತ ಹೇಳಲಾಗುತ್ತೆ. SC ಮತ್ತು ST ಸಮುದಾಯ ಎರಡೂ ಸೇರಿಸಿ ನಾವು ನೋಡ್ತಾ ಹೋಗೋದಾದ್ರೆ ಅಂದಾಜು 6 ಲಕ್ಷ ಮತದಾರರಿದ್ದಾರೆ. ಮುಸ್ಲಿಂ ಸಮುದಾಯ ಅಂದ ಸಂದರ್ಭದಲ್ಲಿ ಅಂದಾಜು 2 ಲಕ್ಷ ಮತಗಳಿದ್ದಾವೆ. ಇನ್ನು ಬಲಿಜ ಸಮುದಾಯ ಅಂದಾಗ ಸುಮಾರು 40,000. ಹಾಗಾಗಿ ಮತದಾರ ಪ್ರಭು ಯಾರನ್ನ ಇಲ್ಲಿ ನಾಯಕ ಅಂತ ಪರಿಗಣಿಸ್ತಾನೆ, ಇದು ಬಹಳ ಮುಖ್ಯ ಆಗುತ್ತೆ. ಇದೆಲ್ಲದರ ನಡುವೆ ಕಾಂಗ್ರೆಸ್ ಬಹಳ ವಿಶ್ವಾಸದಲ್ಲಿದೆ. ಉಗ್ರಪ್ಪನವರು ಕೂಡ ಮಾತಾಡಿದ್ದನ್ನು ನೀವು ಗಮನಿಸಿದ್ದೀರಿ. ತಮ್ಮದೇ ಆದಂತಹ ಕ್ಷೇತ್ರ ಸಂಚಾರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಹಾಗಾಗಿ ನೋಡಬೇಕು ಕಾಂಗ್ರೆಸ್ಗೆ ಏನೆಲ್ಲ ಪ್ಲಸ್ ಆಗ್ಬೋದು, ಏನೆಲ್ಲ ಮೈನಸ್ ಆಗ್ಬೋದು ಅಂತ. ಆ ಕುರಿತ ಮಾಹಿತಿ ಇಲ್ಲಿದೆ, ಬನ್ನಿ ನೋಡೋಣ. ಕಾಂಗ್ರೆಸ್ ಪ್ಲಸ್ ಅಂದ ಸಂದರ್ಭದಲ್ಲಿ 8 ಕ್ಷೇತ್ರಗಳ ಪೈಕಿ ಈಗಾಗಲೇ 6 ಕ್ಷೇತ್ರದಲ್ಲಿ ಶಾಸಕರಿದ್ದಾರೆ. MLA ಚುನಾವಣೆಯಲ್ಲಿ ಗೆದ್ದ ಹುರುಪಿದೆ, ಆ ಉತ್ಸಾಹ ಇದೆ. SC, ST, Muslim, ಕುರುಬ ಮತಗಳು ಬಲವನ್ನು ತುಂಬಿದ್ದಾವೆ. ಸಚಿವ ನಾಗೇಂದ್ರರ ಬಲ, ಕೈ ಸಂಘಟನೆ ಇವೆಲ್ಲವೂ ಕೂಡ ಕಾಂಗ್ರೆಸ್ಗೆ ಬಹುತೇಕ ಪ್ಲಸ್ ಅಂತಾನೆ ಹೇಳಬಹುದು. ಇನ್ನು ಕಾಂಗ್ರೆಸ್ಗೆ ಏನೆಲ್ಲ ಮೈನಸ್ ಆಗುತ್ತೆ, ಇದು ಕೂಡ ಬಹಳ ಮುಖ್ಯ ಆಗುತ್ತೆ. ಸೊ ಅದನ್ನು ನಾವು ನೋಡ್ತಾ ಹೋಗೋದಾದರೆ ಮೋದಿ ರೀತಿಯ ನಾಯಕರ ಕೊರತೆ ಇದೆ. ದೇಶದಾದ್ಯಂತ ಮೋದಿ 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 ಅನ್ನೋ ಸಂದರ್ಭದಲ್ಲಿ ಏನಾದರೂ ಒಂದು ಐಕಾನ್ ಬೇಕಾಗುತ್ತಲ್ಲ, ಆ ಐಕಾನ್ ಕಾಂಗ್ರೆಸ್ನಲ್ಲಿ ಇಲ್ಲ ಅನ್ನೋದೇ ಇಲ್ಲಿ ನೆಗೆಟಿವ್ ಆಗಿದೆ. ಇನ್ನು ಬಳ್ಳಾರಿಯಲ್ಲಿ ಕಾಂಗ್ರೆಸ್ ಗುಂಪುಗಾರಿಕೆ, ಇದು ಬಹಳ ಮೈನಸ್ ಆಗುತ್ತೆ. ಕಾರ್ಯಕರ್ತರಿಗೆ ಸರಿಯಾದಂತಹ ಸ್ಪಂದನೆಯನ್ನು ಸಿಕ್ಕಿಲ್ಲ. ಕಾರ್ಯಕರ್ತರ ಕಂಗಾಲಾಗೋದೇ ಇಂಥ ವಿಷಯದಲ್ಲಿ. MP ಚುನಾವಣೆ ಪ್ರಬಲ ಅಭ್ಯರ್ಥಿಯ ಕೊರತೆ ಇರುವಂಥದ್ದು. ಅಫ್ಕೋರ್ಸ್ ಇದು ಕೂಡ ಬಹುದೊಡ್ಡ ಕೊರತೆಯಾಗಿ ಕಾಂಗ್ರೆಸ್ಸಿಗೆ ಕಾಡ್ತಾ ಇದೆ.
ವಿಶೇಷವಾಗಿ ಕಾಂಗ್ರೆಸ್ ಕಾರ್ಯಕರ್ತರು ಈ ಲೋಕಸಭಾ ಚುನಾವಣೆ ಬಳ್ಳಾರಿ ಕ್ಷೇತ್ರ ಅಂದಾಗ ಬಹಳ ವಿಶ್ವಾಸದಲ್ಲಿದ್ದಾರೆ. ಯಾಕಂತ ಹೇಳಿದ್ರೆ ಈ ವಿಧಾನಸಭೆ ಸಾರ್ವತ್ರಿಕ ಚುನಾವಣೆ ಆಯಿತು ನೋಡಿ, ಆ ಗೆಲುವಿನ ಹುರುಪು ಗ್ಯಾರಂಟಿ ಯೋಜನೆಗಳು ಅಷ್ಟು ಕೆಲಸ ಮಾಡಿದ್ದಾವೆ ಅನ್ನುವಂಥ ವಿಶ್ವಾಸದ ನುಡಿಗಳು ಕಾಂಗ್ರೆಸ್ ಕಾರ್ಯಕರ್ತೆಯಿಂದ ಬರ್ತಾ ಇದ್ರೆ, ಇನ್ನು ಗಣೇಶ್ ಇನಾಮದಾರ್ ಅವರು ಹಿರಿಯ ಪತ್ರಕರ್ತರು ಒಂದಷ್ಟು ಮಾಹಿತಿಯನ್ನು ಈ ಚುನಾವಣೆ ಸಂಬಂಧ ಹೇಳ್ತಾರೆ, ನೋಡೋಣ ಬನ್ನಿ.
ಆಮೇಲೆ ಜನರಿಗೆ ಬೇಕಾದಂಥ ಬೇಡಿಕೆಗಳ ಬಗ್ಗೆ ಎಲ್ಲಿ ತಪ್ತಾ ಇದೆ ಆಡಳಿತಾರೂಢ ಪಕ್ಷ ಅಥವಾ ಆಡಳಿತ ಎಲ್ಲಿ ವಿಫಲ ಆಗ್ತಾ ಇದೆ, ಅದು ಅಂಥ ವಿಷಯಗಳನ್ನ ಇಟ್ಕೊಂಡು ಇಲ್ಲಿ ಪ್ರತಿಭಟನೆ ಆಗಲಿ ಅಥವಾ ಸರ್ಕಾರವನ್ನು ಖಂಡಿಸುವಂಥ ಒಂದು ಪ್ರಕ್ರಿಯೆ ಇಲ್ಲಿ ಕಂಡು ಬರ್ತಾ ಇಲ್ಲ. ಮಾತಾಡ್ತಾರೆ. ಆಮೇಲೆ ಕೆಲವೊಂದು ಅಭಿವೃದ್ಧಿ ಕಾರ್ಯಗಳ ಒಂದು ಉದ್ಘಾಟನಾ ಸಮಾರಂಭ ಆಗಲಿ ಮತ್ತು ಸರ್ಕಾರದ ಇತರೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಜನರನ್ನು ತಮ್ಮ ಗಮನಕ್ಕೆ ತರಲು ಆಗಾಗ ತಮ್ಮ ಭಾಷಣಗಳಲ್ಲಿ ಮತ್ತು ಪತ್ರಿಕಾಗೋಷ್ಠಿಗಳಲ್ಲಿ ಜನರ ಪರವಾಗಿ ಧ್ವನಿ ಎತ್ತಿರುವಂಥ ತಮ್ಮ ಧ್ವನಿಯನ್ನು ಪ್ರತಿಬಿಂಬಿಸ್ತಾನೇ ಇದ್ದಾರೆ. ಹೀಗಾಗಿ ಕಂಟಿನ್ಯೂ ಆಗಿ ಅವಾಗಿಂದ ಇವರು ಈ ಜಿಲ್ಲೆಯನ್ನು ಕಾಂಗ್ರೆಸ್ ಆಗಿಯೇ ಉಳಿಸ್ಬೇಕಂತ, ಕಾಂಗ್ರೆಸ್ಸಿಗರು ಈ ಜಿಲ್ಲೆಯನ್ನು ಹಿಡಿತದಲ್ಲಿ ಇಟ್ಕೊಳ್ಬೇಕಂತ ಒಂದು ಶ್ರಮ ಪಡ್ತಾ ಇದ್ದಾರೆ. ಮತ್ತು ಸಿಸ್ಟಮೆಟಿಕ್ಕಾಗಿ ಹೊಂಟಿದೆ ಜಿಲ್ಲೆಯಲ್ಲಿ ಕಾಂಗ್ರೆಸ್ನ ಒಂದು ವ್ಯವಸ್ಥೆ. ಮಾತಾಡ್ತಾರೆ.
ಬಳ್ಳಾರಿ ಲೋಕಸಭಾ ಕ್ಷೇತ್ರ ಅಂದಾಗ ಸಂಭಾವ್ಯ ಅಭ್ಯರ್ಥಿಗಳಾರು ಅನ್ನೋದು ಬಹಳ ಮುಖ್ಯ. 8 ಕ್ಷೇತ್ರಗಳಲ್ಲಿ 6 ಕ್ಷೇತ್ರಗಳಲ್ಲಿ ತನ್ನದೇ ಆದಂಥ ಛಾಪು ಮೂಡಿಸಿದೆ ಕಾಂಗ್ರೆಸ್. ಇದರ ನಡುವೆ ಬಿಜೆಪಿ ಬಿಗ್ ಫೈಟನ್ನು ಕೊಡಬೇಕಾಗತ್ತೆ. ಹಾಗಾಗಿ ಸಂಭಾವ್ಯ ಅಭ್ಯರ್ಥಿಗಳು ಯಾರು ಬನ್ನಿ ನೋಡೋಣ. VS ಉಗ್ರಪ್ಪನವರು ಈಗಾಗಲೇ ಮಿಂಚಿನ ಸಂಚಾರದಲ್ಲಿದ್ದಾರೆ, ಕ್ಷೇತ್ರ ಕ್ಷೇತ್ರವನ್ನು ತಲುಪ್ತಾ ಇದ್ದಾರೆ, ಜನಸಾಮಾನ್ಯರನ್ನು ತಲುಪುವಂಥ ಕೆಲಸವನ್ನ ಮಾಡ್ತಿದ್ದಾರೆ. ಇವರು ಸಂಭಾವ್ಯ ಅಭ್ಯರ್ಥಿಯಲ್ಲಿ ಮೊದಲಿಗರು. ಬಿ ನಾಗೇಂದ್ರ ಸಚಿವರು ಕೂಡ ಕಾಂಗ್ರೆಸ್ನಿಂದ ಸಂಭಾವ್ಯ ಅಭ್ಯರ್ಥಿ. ಶ್ರೀರಾಮುಲು ಬಿಜೆಪಿ ಮತ್ತು ಜೆಡಿಎಸ್ನ ಮೈತ್ರಿ ಅಭ್ಯರ್ಥಿ. ವೆಂಕಟೇಶ್ ಪ್ರಸಾದ್ ಕಾಂಗ್ರೆಸ್ನಿಂದ ಆಕಾಂಕ್ಷಿಯಾಗಿದ್ದಾರೆ. ಮುರಳೀಕೃಷ್ಣ ಕಾಂಗ್ರೆಸ್ನಿಂದ ಆಕಾಂಕ್ಷಿಯಾಗಿದ್ದಾರೆ. ಚೈತನ್ಯ ತುಕಾರಾಂ ಕಾಂಗ್ರೆಸ್ನಿಂದ ಆಕಾಂಕ್ಷಿಯಾಗಿದ್ದಾರೆ. ಗುಜ್ಜಲ ನಾಗರಾಜ್ ಕಾಂಗ್ರೆಸ್ನಿಂದ ಆಕಾಂಕ್ಷಿಯಾಗಿದ್ದಾರೆ. KS Diwakar KRPP ಇಂದ ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ. ಹಾಲಿ ಸಚಿವರು ನಾಗೇಂದ್ರ ಒಂದು ಪಕ್ಷ ಕಣದಲ್ಲಿದ್ದಾರೆ ಅನ್ನೋದಾದರೆ ಇಲ್ಲಿ ಶ್ರೀರಾಮುಲುಗೆ ಯಾವ ರೀತಿ ಫೈಟ್ ಕೊಡ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಬಹುತೇಕ ಬಿಜೆಪಿ ಮತ್ತು JDS ಮೈತ್ರಿಯಿಂದ ಶ್ರೀರಾಮುಲು ಟಿಕೆಟ್ ಸಿಗೋದು ಬಹುತೇಕ ಫೈನಲ್ ಅಂತಾನೆ ಹೇಳಲಾಗ್ತಾ ಇದೆ. ನೋಡಬೇಕು, ಬಳ್ಳಾರಿ ಲೋಕಸಭಾ ಕ್ಷೇತ್ರ ಅಂದಾಗ ಮತದಾರರ ಆಯ್ಕೆ ಯಾವ ರೀತಿ ಇರುತ್ತೆ ಅಂತ ಹೇಳಿ, ನಾಯಕರ ಆಯ್ಕೆ ವಿಚಾರದಲ್ಲಿ ಅಭ್ಯರ್ಥಿ ಆಯ್ಕೆ ಅಂದಾಗ ಹೈಕಮಾಂಡ್ ನಿರ್ಧಾರ ಯಾವ ತೆಗೆದುಕೊಳ್ಳುತ್ತೆ ಅನ್ನುವಂಥ ಕುತೂಹಲ ಬದಿಗಿಟ್ಟರೂ ಕೂಡ ನಿಮಗೊಂದು ಅವಕಾಶ ಇದೆ. ಮತದಾರ ಪ್ರಭುಗಳದನ್ನು ಗಮನ ಹಾಕಬೇಕು. ಪ್ರತಿಯೊಬ್ಬ ನಾಗರಿಕ ತನ್ನ ಅಭಿವೃದ್ಧಿ ಆಗುತ್ತೆ, ತನ್ನ ಕ್ಷೇತ್ರದ ಅಭಿವೃದ್ಧಿ ಆಗುತ್ತೆ ಅಂತ ಸಂದರ್ಭದಲ್ಲಿ ಸೂಕ್ತ ನಾಯಕನನ್ನು ಆಯ್ಕೆ ಮಾಡಿ. ಯಾಕಂದರೆ 5 ವರ್ಷಕ್ಕೊಮ್ಮೆ ಬರುವಂತಹ ಈ ಸದಾವಕಾಶವನ್ನು ಯಾವುದೋ ಕ್ಷುಲ್ಲಕ ವಿಚಾರಕ್ಕೆ ಮಾರಿಕೊಳ್ಳುವಂತಹ ಯಾವುದೇ ಪ್ರಕ್ರಿಯೆಗೆ ಕೈ ಹಾಕದೆ ನಿಮ್ಮ ಮತ ನಿಮ್ಮ ಹಕ್ಕು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.